ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ. ಬನ್ನಿ, ಇವತ್ತು ನಾವು ರೇವಣಸಿದ್ದೇಶ್ವರನ ಬೆಟ್ಟಕ್ಕೆ ಹೊರಟಿದ್ದೀವಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಪೂಜೆ ಮಾಡಿಸ್ಬೇಕಾಗಿತ್ತು, ಮಾಡಿಸಿರ್ಲಿಲ್ಲ. ಅದಕ್ಕೆ ಇವತ್ತು ಮಾಡಿಸ್ಬಿಡೋಣ ಅಂತ ಹೊರಟಿದ್ದೀವಿ. ರೇವಣಸಿದ್ದೇಶ್ವರ ಬೆಟ್ಟ ಅಂದರೆ ಎಸ್ ಆರ್ ಎಸ್ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ನಾನು, ನನ್ನ ಮಗ, ನನ್ನ ಮಗ್ ನನ್ನ ಮಗ ನನ್ನ ಹಸ್ಬೆಂಡು ಮತ್ತು ನನ್ನ ಅಕ್ಕ, ಅಪ್ ಅಮ್ಮ ಎಲ್ಲ ಬರ್ತಾರೆ. ಅವ್ರು ಹಂಗೆ ಕನಕಪುರದಿಂದ ಹಂಗೆ ಬರ್ತಾರೆ. ನಾವು ಇದು ನೆಲಮಂಗ್ಲದಿಂದ.
ಎಲ್ಲವ ಈ ಮಲ್ಲಣೆ ಒಂದ್ ಕೇಳಿ. ಜೀರೋ ನೈನ್.
ಹಂಗೆ ನೀನು ನಾನು
ಹಾ, ಹೇಳ ರಘು, ಏನಂತೆ?
ಏ ಅಪ್ಪನ ಬಂದ್ಬಿಟ್ಟೈತೆ.
ಬರಲ್ಲ ಅನ್ಬೆಲ್ಕಿನ.
ಮತ್ತೆ
ನನ್ ಫೋಟೋ ತೆಗಿ.
ಬೆಟ್ಟ ಹತ್ತಲ್ಲ.
ರೇವಣಸಿದ್ದೇಶ್ವರನ ಬೆಟ್ಟಕ್ಕೆ ಹತ್ತುತ್ತಾ ಇದ್ದೀವಿ. ಈಗ ಹೊರಡೋಣ, ಏನು ಅಂತ ಇದು ಮಾಡೋಣ, ಗೊತ್ತಾಗುತ್ತೆ. ಈಗ ಈಗ ಹೊರಡ್ತಾ ಇದ್ದೀವಿ.
ಇನ್ನು ತುಂಬಾ.
ಹತ್ತು ಬಂದಿದ್ದೀವಿ ಮೇಲೆ. ಹತ್ತು ಬಂದು ಈಗ ಕೆಳಗಡೆ ಇಳ್ದು ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತೀವಿ.
ನಿಮ್ಮ ಅಜ್ಜಿನ ತೋರಿಸ್ತೀನಿ ಬೈದ್ರು.
ಅಲ್ಲಿ ಕೂತಿರ್ತಾರೆ ಮಗನೇ, ಕಾಣಿಸುತ್ತೆ.
ನಿಮ್ಮ ಅಜ್ಜಿ ತಾತ ಹೆಂಗ್ ಅಂತ ತೋರಿಸ್ತೀನಿ ಬೈದ್ರು. ಇಲ್ಲಿ ಕಂಪ ಬಿಟ್ ಅದು ಕಂಪ ಅಂತ ಹೋಗ್ಬಿಡ್ತಾರೆ.
ಏ ಬನ್ರಿ ಕಡೆ.
ಹಿಡ್ಕೊತೀನಿ ಅಲ್ಲಿ ಅಡ್ಬಿಡ್ತೀಯ ಅಂತ.
ರೇವಣಸಿದ್ದೇಶ್ವರದಲ್ಲಿ ಊಟ ಮುಗೀತು. ಈಗ ಯಾರೆಲ್ಲ ನೋಡ್ತಾ ಇದ್ದೀರಾ, ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಪಾರ್ಟ್ ಟು.